ಶ್ರೀಮಂತಿಕೆ ಎನ್ನುವುದು ಮನುಷ್ಯರ ನಡುವೆ ಇರಬಾರದು, ಮನಸ್ಸುಗಳ ನಡುವೆ ಇರಬೇಕು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸೋರೆಕಾಯಿಂದ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸೋರೆಕಾಯಿ ಈಗಿನ ಸೀಸನ್ನಲ್ಲಿ ಸಿಗುತ್ತೆ ನೋಡಿ, ಒಳ್ಳೆಯದು. ಅದರಲ್ಲೂ ಸಹ ಸೋರೆಕಾಯಿ ಬೀಜ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲೂ ಅಷ್ಟೇ ಸೋರೆಕಾಯಿ ಪಲ್ಯ ಮಾಡಾದಮೇಲೆ ಈ ಥರ ಬೀಜನೆಲ್ಲ ತೆಗೆದ್ಬಿಟ್ಟು ಬಿಸಿಲಿಗೆ ಒಣಹಾಕ್ಬಿಟ್ಟು ಒಂದು ಸ್ವಲ್ಪ ದಿನ ಆದಮೇಲೆ ತಿನ್ನೋರು, ಅದರೊಳಗೆ ಒಂದು ಪಪ್ಪು ಬರುತ್ತೆ, ಅದನ್ನು ತಿನ್ನೋರು. ಈಗ ಅದು ಟ್ರೆಂಡ್ ಆಗೈತೆ ಅಷ್ಟೇ ನೋಡಿ. ಈಗ ನಾನು ಸಾ ಸೋರೆಕಾಯಿ ರೆಸಿಪಿ ಮಾಡೋಕ್ಕೆ ಫಸ್ಟು ಸೋರೆಕಾಯಿನ ನೀಟಾಗಿ ತೊಳೆದ್ಬಿಟ್ಟು ಈ ಥರ ಕುಯ್ದು ಒಂದು ಕುಕ್ಕರಲ್ಲಿ ಫಸ್ಟ್ ಬೇಯಿಸ್ಕೊತಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ. ಸಿಪ್ಪೆ ತೆಗ್ದಾರ ಬೇಯಿಸ್ಕೋಬೋದು, ಇಲ್ಲ ಈ ಥರ ಕುಯ್ದು ಆದಮೇಲೆ ಬೇಕಾದ್ರೆ ಸಿಪ್ಪೆ ತೆಗಿಬೋದು. ಈಗ ನೋಡಿ, ಒಂದು ವಿಷಲ್ ಕೂಗಿಸ್ತಿದ್ದಂಗೆ ಬೆಂದೋಗ್ಬಿಟ್ಟಿದೆ. ಈಗ ಬೆಂದಿರೋದನ್ನ ನೀಟಾಗಿ ಸಿಪ್ಪೆ ತೆಕ್ಕೊತೀನಿ. ಈಗ ಮೇಲ್ಗಡೆ ತಿರುಳು ಬರುತ್ತೆ ನೋಡಿ, ಅದು ಮಾತ್ರ ಈಗ ತೆಕ್ಕೊತಾ ಇದ್ದೀನಿ. ನಾವು ಹಂಗೆ ಪಲ್ಯ ಮಾಡಿಕೊಟ್ಬಿಟ್ರೆ ನಮ್ಮ ಮಕ್ಳುಗಳು ತಿನ್ನಲ್ಲ, ಈ ಥರ ಪಲ್ಯ ಎಲ್ಲ ಬೇಡ ಬೇಡ ಅಂತಾರೆ. ಈಗ ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ನಾವು ಈ ಎಲ್ಲದೂ ಪೌಷ್ಟಿಕಾಂಶ ಮಕ್ಕಳಿಗೆ ಹೋಗಿ ಸಿಗಬೇಕಲ್ವಾ, ಹಾಗಾಗಿ ನಾವು ಈ ಥರ ಎಲ್ಲ ಒಂದು ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ತಿಂಡಿಗಳ್ನ ಮಾಡಿಕೊಟ್ರೆ ತಿಂತಾರೆ ಆರಾಮಾಗಿ. ಈಗ ನೋಡಿ, ಬೇಯಿಸ್ಕೊಂಡಿರೋ ಸೋರೆಕಾಯಿನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಅವ್ರಿಗೆ ವೆರೈಟಿ ಡಿಫ್ರೆಂಟಾಗಿರೋದೇ ತಗೋ ತಿನ್ನು ಅಂತ ಕೊಟ್ಟರೆ ತಿಂತಾರೆ. ಅವಾಗ ಅದಕ್ಕೊಂದು ಸ್ವಲ್ಪ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ ನಾನು. ನಾನಿಲ್ಲಿ ಮಾಡ್ತಾ ಇರೋದು ಸ್ವೀಟ್ ಪರೋಟ ಥರ, ಅಂದರೆ ಸೋರೆಕಾಯಿ ಸ್ವೀಟ್ ಚಪಾತಿ. ಹಂಗಾಗಿ ಅದರಲ್ಲೂ ಮಕ್ಕಳಿಗೆ ತುಂಬ ಇಷ್ಟ ಆಗಿರೋ ಅಂಥ ರೆಸಿಪಿ ಇದು. ಈಗ ನೋಡಿ, ಬೆಲ್ಲನ ಅದ್ರ ಜೊತೆ ಸೇರಿಸಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೀಟಾಗಿ ಎಲ್ಲ ಕಡೆ. ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಇದನ್ನು ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಕೊಟ್ಟು ಕಾಮೆಂಟ್ ಕೊಡೋದಂತೂ ಮರಿಲೇಬೇಡಿ. ನಂತರ ನೋಡಿ, ಎರಡು ಸ್ಪೂನು ಕಡಲೆ ಹಿಟ್ಟನ್ನ ಹುರ್ಕೊತಿದ್ದೀನಿ ಸ್ವಲ್ಪ ಬಿಸಿ ಮಾಡಿ. ಅದಕ್ಕೆ ಈ ಒಣಶುಂಠಿ ಒಂಚೂರು ಒಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ಟೇಸ್ಟಿಗೆ ಮತ್ತು ಫ್ಲೇವರ್ಗೆ. ನಂತರ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು ನೋಡಿ, ಅದನ್ನು ಸಹ ಒಂದು ಐದು ನಿಮಿಷ ಹಿಂಗೆ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಒಬ್ಬಟ್ಟು ಥರ ಚಪಾತಿ ಒಳಿಕೆ ಸೇರಿಸ್ಬಿಟ್ಟು ಚಪಾತಿ ಅರಿಬೇಕಾಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಅದು ಮಂದಾಗಿ ಬರಬೇಕು, ಚಪಾತಿ ಹಿಟ್ಟಿಗೆ ಅದರೊಳಗೆ ಸೇರಿಸ್ಕೊಳೋ ಥರ ಬರಬೇಕು. ಹಂಗಾಗಿ ಸ್ವಲ್ಪ ಹುರ್ಕೊಂಬಿಟ್ಟು ಈ ಒಬ್ಬಟ್ಟಿಂದ ಹೂರ್ಣ ಬರುತ್ತೆ ನೋಡಿ, ಆ ಥರ ಬರ್ ಮಾಡ್ಕೊತಾ ಇದ್ದೀನಿ ನೋಡಿ. ಹಂಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಇದೊಂದು ಸ್ವೀಟ್ ಥರನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಚಪಾತಿ ಒಳಗೆ ಈಗ ನಾನು ಮಾಡ್ತೀನಿ ನೋಡಿ, ಆ ಥರ ಮಾಡ್ಕೊಳಕ್ಕೂ ಚೆನ್ನಾಗಿರುತ್ತೆ. ಈಗ ಚಪಾತಿ ಹಿಟ್ಟ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೆನೆಯೋಕ್ಕೆ ಬಿಟ್ಬಿಡೋಣ. ಫಸ್ಟು ಚಪಾತಿ ಕಲಿಸ್ಕೊಂಬಿಡೋಣ. ಈಗ ಇಲ್ಲಿ ನಾನು ಸ್ವಲ್ಪ ಒಂದು ಎರಡು ಮೂರು ಚಪಾತಿ ಆಗೋಷ್ಟು ತಗೊಂಡಿದ್ದೀನಿ. ಸ್ವಲ್ಪ ಚಪಾತಿ ಹಿಟ್ಟಿಗೆ ತುಪ್ಪ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡೋಣ ಕಲಸಿ ನೆನೆಯೋಕ್ಕೆ.
ಬರೀ ಚಪಾತಿ ಮಾಡ್ಕೊಳೋದ್ಕಿಂತ ಈ ಥರನೂ ಅವಾಗವಾಗ ಒಂದು ಟೈಮ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಚಪಾತಿ ಚೆನ್ನಾಗಿ ನೆಂದಿದೆ. ಮಾಮೂಲಿ ಇನ್ನೇನು ಎಲ್ಲರಿಗೂ ಚಪಾತಿ ಮಾಡೋಕ್ಕೆ ಬಂದೇ ಬರುತ್ತೆ ನೋಡಿ. ಈಗ ಚಪಾತಿ ನೆಂದಿರೋ ಚಪಾತಿನ ಸಸ್ವಲ್ಪನೇ ತಗೊಂಡ್ಬಿಟ್ಟು ಸೇಮ್ ಈಗ ನಾವು ಹೆಂಗೆ ಒಬ್ಬಟ್ಟು ತರ್ತೀವಿ ನೋಡಿ, ಫಸ್ಟು ಹೂರ್ಣನ ಗಟ್ಟಿ ಮಾಡ್ಕೊಂಡಿರ್ತೀವಿ ನೋಡಿ, ಆ ಹೂರ್ಣನ ಸ್ವಲ್ಪ ತೆಕ್ಕೊಂಬಿಟ್ಟು ಈ ಚಪಾತಿ ಒಳಗಡೆ ಈಗ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಮಾಮೂಲಿ ಒಬ್ಬಟ್ಟು ಮಾಡ್ದಂಗೆ ಮಾಡೋದಷ್ಟೇ. ಈಗ ಹೂರ್ಣನ ಅದರೊಳಗೆ ಸೇರಿಸ್ಕೊಂಡು ಸೋರೆಕಾಯಿ ಹೂರ್ಣ ಅದರೊಳಗಡೆ ಸೇರಿಸ್ಕೊಂಬಿಟ್ಟು ಚಪಾತಿ ಅರಿಯೋದಷ್ಟೇ. ಟೇಸ್ಟು ತುಂಬ ಚೆನ್ನಾಗಿದೆ. ಈ ರೆಸಿಪಿ ನೀವೊಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ. ನೋಡಿ, ಬಿಸಿ ಬಿಸಿಯಾದ ಸೋರೆಕಾಯಿ ಸ್ವೀಟ್ ಚಪಾತಿ ರೆಡಿ. ಎಲ್ ಎಲ್ಲರಿಗೂ ಇಷ್ಟ ಆಗುತ್ತೆ ಆ ಥರ ಸ್ವೀಟ್ ಇದು. ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಸೋರೆಕಾಯಿನಾರು ಮನೇಲಿತ್ತು ಅಂದರೆ ಈ ಥರನೂ ಮಾಡ್ಕೊತೀನಿ. ವಿಡಿಯೋ ಫುಲ್ ನೋಡಿದ ಪ್ರತಿಯೊಬ್ಬರಿಗೂ ಸಹ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ವಾ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಂತೂ ಮರಿಲೇಬೇಡಿ. ಬಿಸಿ ಬಿಸಿಯಾದ ಸೋರೆಕಾಯಿ ಸ್ವೀಟ್ ಚಪಾತಿ ರೆಡಿ. ನಿಮ್ಮ ಮಕ್ಳುಗಳಿಗೂ ಸಹ ಮನೇಲೆಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸರಿ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು. Thank you for watching.